ಭಾರತೀಯ ಸ್ವಾತಂತ್ರ್ಯ ಹೋರಾಟಗಾರರು ದೇಶವನ್ನ ಬ್ರಿಟಿಷ್ ಸಾಮ್ರಾಜ್ಯದಿಂದ ಮುಕ್ತಗೊಳಿಸಲು ಅನೇಕ ಕಷ್ಟಗಳನ್ನು ಎದುರಿಸಿದ್ದಾರೆ. ಅವರ ತ್ಯಾಗ ಮತ್ತು ಬಲಿದಾನಗಳ ಫಲವಾಗಿ ಇಂದು ನಾವು ಸ್ವತಂತ್ರ ಭಾರತದಲ್ಲಿ ಜೀವಿಸುತ್ತಿದ್ದೇವೆ. ಸ್ವಾತಂತ್ರ್ಯ ಹೋರಾಟಗಾರರು ಎದುರಿಸಿದ ಕೆಲವು ಕಷ್ಟಗಳನ್ನು ಇಂದಿನ ಪೀಳಿಗೆ ಅರಿಯಬೇಕಿದೆ. ಬ್ರಿಟಿಷರ ದಬ್ಬಾಳಿಕೆ. ಬ್ರಿಟಿಷ್ ಸರ್ಕಾರವು ಸ್ವಾತಂತ್ರ್ಯ ಹೋರಾಟಗಾರರನ್ನ ದಮನಿಸಲು ಅನೇಕ ಕಠಿಣ ಕ್ರಮಗಳನ್ನು ಕೈಗೊಂಡಿತ್ತು. ಅವರನ್ನ ಬಂಧಿಸಿ ಜೈಲಿಗೆ ಹಾಕಲಾಯಿತು, ಚಿತ್ರಹಿಂಸೆ ನೀಡಲಾಯಿತು ಮತ್ತು ಕೆಲವರನ್ನ ಗಲ್ಲಿಗೆ ಏರಿಸಲಾಯಿತು. ಸಾಮಾಜಿಕ ಬಹಿಷ್ಕಾರ. ಅನೇಕ ಸ್ವಾತಂತ್ರ್ಯ ಹೋರಾಟಗಾರರನ್ನ ಸಮಾಜದಿಂದ ಬಹಿಷ್ಕರಿಸಲಾಯಿತು. ಅವರನ್ನ ಜನ ತಿರಸ್ಕರಿಸಿದರು ಮತ್ತು ಅವರ ಕುಟುಂಬವನ್ನ ವಿಂಗಡಿಸಿದರು. ಆರ್ಥಿಕ ಸಂಕಷ್ಟ. ಅನೇಕ ಸ್ವಾತಂತ್ರ್ಯ ಹೋರಾಟಗಾರರು ಬಡತನದಲ್ಲಿ ಜೀವಿಸುತ್ತಿದ್ದರು. ಅವರು ತಮ್ಮ ಕುಟುಂಬವನ್ನು ನಿರ್ವಹಿಸಲು ಕಷ್ಟಪಡುತ್ತಿದ್ದರು ಮತ್ತು ಅವರ ಮಕ್ಕಳಿಗೆ ಶಿಕ್ಷಣ ನೀಡಲು ಸಾಧ್ಯವಾಗಲಿಲ್ಲ. ಮಾನಸಿಕ ಒತ್ತಡ. ಸ್ವಾತಂತ್ರ್ಯ ಹೋರಾಟಗಾರರು ನಿರಂತರವಾಗಿ ತಮ್ಮ ಜೀವವನ್ನ ಅಪಾಯಕ್ಕೆ ಹಾಕುತ್ತಿದ್ದರು. ಅವರು ತಮ್ಮ ಕುಟುಂಬ ಮತ್ತು ಸ್ನೇಹಿತರನ್ನ ಕಳೆದುಕೊಳ್ಳುವ ಭಯದಲ್ಲಿ ಜೀವಿಸುತ್ತಿದ್ದರು. ಈ ಎಲ್ಲ ಕಷ್ಟಗಳನ್ನ ಎದುರಿಸಿಯೂ ಸ್ವಾತಂತ್ರ್ಯ ಹೋರಾಟಗಾರರು ತಮ್ಮ ಹೋರಾಟವನ್ನ ನಿಲ್ಲಿಸಲಿಲ್ಲ. ಅವರು ತಮ್ಮ ದೇಶವನ್ನ ಸ್ವತಂತ್ರಗೊಳಿಸುವ ದೃಢ ಸಂಕಲ್ಪವನ್ನ ಹೊಂದಿದ್ದರು. ಅವರ ತ್ಯಾಗ ಮತ್ತು ಬಲಿದಾನಗಳ ಫಲವಾಗಿ ಇಂದು ನಾವು ಸ್ವತಂತ್ರ ಭಾರತದಲ್ಲಿ ಜೀವಿಸುತ್ತಿದ್ದೇವೆ. ಸ್ವಾತಂತ್ರ್ಯ ಹೋರಾಟಗಾರರ ಕಷ್ಟಗಳನ್ನು ನಾವು ಎಂದಿಗೂ ಮರೆಯಬಾರದು. ಅವರ ತ್ಯಾಗ ಮತ್ತು ಬಲಿದಾನವನ್ನ ಸ್ಮರಿಸುವುದು ನಮ್ಮೆಲ್ಲರ ಕರ್ತವ್ಯ. ಇಂದು ಸ್ವಾತಂತ್ರ್ಯ ದಿನಾಚರಣೆಯ ಸಂದರ್ಭದಲ್ಲಿ ನಾವು ಅನೇಕ ಸ್ವಾತಂತ್ರ್ಯ ಹೋರಾಟಗಾರರ, ಸ್ವಾತಂತ್ರ್ಯ ಸೇನಾನಿಗಳನ್ನು ಸ್ಮರಿಸುತ್ತೇವೆ. ಆದರೆ ನಮ್ಮ ವಿಜಯಪುರ ಜಿಲ್ಲೆಯ ನಮ್ಮ ಮುದ್ದೇಬಿಹಾಳ ತಾಲೂಕಿನ ಸ್ವಾತಂತ್ರ್ಯ ಹೋರಾಟಗಾರರ ಸ್ಮರಣೆ ಮಾಡುತ್ತೇವೆಯೇ? ಎಷ್ಟು ಜನಕ್ಕೆ ಮುದ್ದೇಬಿಹಾಳ ತಾಲೂಕಿನ ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ಅವರ ಹೆಸರುಗಳು ಗೊತ್ತು? ಬಹುತೇಕ ಜನರಿಗೆ ಮಾಹಿತಿ ಇಲ್ಲವೆನ್ನಬಹುದು. ನಮ್ಮ ನಯನ ಭಾರ್ಗವದಲ್ಲಿ ನಮ್ಮ ಮುದ್ದೇಬಿಹಾಳ ತಾಲೂಕಿನ 40 ಸ್ವಾತಂತ್ರ್ಯ ಹೋರಾಟಗಾರರ ಬಗ್ಗೆ ಮಾಹಿತಿಯನ್ನ ಈ ಸಂಚಿಕೆಯಲ್ಲಿ ನೀಡುತ್ತಿರುವೆ. ಇದಕ್ಕೂ ಹೆಚ್ಚು ಸ್ವಾತಂತ್ರ್ಯ ಸೇನಾನಿಗಳು ಇರಬಹುದು. ಈ 40 ಸ್ವಾತಂತ್ರ್ಯ ಹೋರಾಟಗಾರರ ಪರಿವಾರದ ಸದಸ್ಯರು ವಲಸೆ ಹೋಗಿದ್ದಾರೆ. ಎಷ್ಟೋ ಕುಟುಂಬಗಳು ಸಂಪರ್ಕ ಇಲ್ಲ. ಬನ್ನಿ, ನಮ್ಮ ತಾಲೂಕಿನ ಸ್ವಾತಂತ್ರ್ಯ ಹೋರಾಟಗಾರರ ಪರಿಚಯವನ್ನ ಮಾಡಿಕೊಳ್ಳೋಣ.
ತಮ್ಮಾಜಪ್ಪ ಮಿರಜ್ಕರ್. ತಮ್ಮಾಜಿ ಕೋಸಾಜಿ ಮಿರಜ್ಕರ್ 5-3-1906ರಲ್ಲಿ ಜನಿಸಿದರು. ಇವರ ಮನೆ ಭಾಷೆ ಮರಾಠಿ. ಕನ್ನಡ ಮುಲ್ಕಿ ಪರೀಕ್ಷೆಯನ್ನ ಬರೆದರು. ಬಡತನದಲ್ಲಿ ಬೆಳೆದ ಇವರು 1920ರಲ್ಲಿ ಹುಬ್ಬಳ್ಳಿಯಲ್ಲಿ ತಮ್ಮ ನೆಂಟರ ಜೊತೆಗೆ ತಾಮ್ರ ಪಾತ್ರೆಗಳ ಅಂಗಡಿಯಲ್ಲಿ ಕೆಲಸಕ್ಕೆ ಸೇರಿಕೊಂಡರು. ಚಿಕ್ಕ ವಯಸ್ಸಿನಲ್ಲೇ ಇವರಿಗೆ ಸ್ವಾತಂತ್ರ್ಯ ಹೋರಾಟದ ಬಗ್ಗೆ ಸೆಳೆತ ಇತ್ತು. ಮಹಾತ್ಮ ಗಾಂಧೀಜಿ ಹುಬ್ಬಳ್ಳಿಗೆ ಭೇಟಿ ನೀಡಿದ ವೇಳೆ ಅವರನ್ನ ಹತ್ತಿರದಿಂದ ನೋಡಿ ಅವರ ದೇಶಪ್ರೇಮ ಭಾಷಣ ಆಲಿಸಿದ್ದ ತಮ್ಮಾಜಿ ಅವರು 1924ರಲ್ಲಿ ಬೆಳಗಾವಿ ಕಾಂಗ್ರೆಸ್ ಸಭೆಯಲ್ಲಿ ಪಾಲ್ಗೊಂಡು ಹುಬ್ಬಳ್ಳಿ ಸೈಮನ್ ಕಮಿಷನ್ ವಿರುದ್ಧ ನಡೆದ ಪ್ರತಿಭಟನೆಯಲ್ಲಿ ಪಾಲ್ಗೊಂಡರು. 1930ರಲ್ಲಿ ಸ್ವಾತಂತ್ರ್ಯ ಹೋರಾಟಗಾರರೊಂದಿಗೆ ಬ್ಯಾಟಹಳ್ಳಿಯ ಹತ್ತಿರ ಹಳ್ಳಿಯೊಂದರಲ್ಲಿ ಅಮರಗೋಳದವರೆಗೆ ಬೆಳೆದಂತಹ ಸಿಂಧಿ ಮರಗಳನ್ನು ಕಡಿದು ಹಾಕಿದರು. ಹುಬ್ಬಳ್ಳಿ ಗಣೇಶಪೇಟೆಯ ಸಿಂಧಿ ಅಂಗಡಿ ಮುಂದೆ ಪಿಕೆಟಿಂಗ್ ಮಾಡಿದರು. ಅಲಹಾಬಾದ್ ಟರಾವು ಓದಿ ಹೇಳಿದ್ದಕ್ಕೆ ತಮ್ಮಾಜಿ ಅವರನ್ನ ಪೊಲೀಸರು ಬಂಧಿಸಿದರು. ಈ ವೇಳೆ ಅವರು ಚಿಕ್ಕವರಿದ್ದ ಕಾರಣ ಬಿಡುಗಡೆಗೊಳಿಸಲಾಯಿತು. 1931ರಲ್ಲಿ ಸೋಲಾಪುರದ ದೇಶಪ್ರೇಮಿ ಧನಶೆಟ್ಟಿ ಮತ್ತು ಇತರರಿಗೆ ಗಲ್ಲು ಶಿಕ್ಷೆ ವಿಧಿಸಲಾಯಿತು. ಈ ಕಾರಣ ಹುಬ್ಬಳ್ಳಿಯಲ್ಲಿ 144 ಸೆಕ್ಷನ್ ಜಾರಿ ಮಾಡಿದ್ದರು. ದೇಶ ಪ್ರೇಮಿಗಳಿಗೆ ಗಲ್ಲು ವಿಧಿಸಿದ್ದಕ್ಕೆ ತಮ್ಮಾಜಿ ಮಿರಾಜ್ಕರ್ ಅವರು ತಮ್ಮ 15 ಜನ ಸ್ನೇಹಿತರೊಂದಿಗೆ ಪ್ರತಿಭಟನೆ ಮಾಡಿದರು. ಆಗ ಅವರನ್ನ ಬಂಧಿಸಲಾಯಿತು. ಆಗ ಅವರಿಗೆ 1 ತಿಂಗಳು 25 ದಿನ ಜೈಲಾಯಿತು. 1932ರಲ್ಲಿ ಗಾಂಧೀಜಿ ಅವರನ್ನ ಬಂಧಿಸಿದಾಗ ಹುಬ್ಬಳ್ಳಿಯ ರಾಜೀವಾನ್ ಪೇಟೆಯ ಸೇವಾದಳದ ಕಚೇರಿಯಲ್ಲಿ ಪೊಲೀಸರು ವಶಕ್ಕೆ ತೆಗೆದುಕೊಳ್ಳುವಾಗ ಇದನ್ನ ತಡೆಯಲು ಬಂದ ತಮ್ಮಾಜಿ ಹಾಗೂ ಇತರೆ 4 ಜನ ಸಹಚರರನ್ನ ವಶಕ್ಕೆ ಪಡೆದು 3 ತಿಂಗಳು ಜೈಲು ಶಿಕ್ಷೆ ವಿಧಿಸಿದರು. ಹುಬ್ಬಳ್ಳಿಯ ಎಲ್ಲ ದೇಶಭಕ್ತಿ ಸೇನಾನಿಗಳೊಂದಿಗೆ ತಮ್ಮಾಜಿ ಸ್ವದೇಶಿ ಉಪ್ಪು ತೆಗೆದುಕೊಂಡು ಕಲ್ಕತ್ತಾ ಕಾಂಗ್ರೆಸ್ ಅಧಿವೇಶನಕ್ಕೆ ತೆರಳುವಾಗ ಬೆಳಗಾವಿ ರೈಲ್ವೆ ಸ್ಟೇಷನ್ನಲ್ಲಿ ಬಂಧಿಸಲಾಯಿತು. ಮತ್ತೆ 3 ತಿಂಗಳು ಜೈಲು ಶಿಕ್ಷೆ ಅನುಭವಿಸಿ ಹುಬ್ಬಳ್ಳಿಗೆ ಬಂದರು. ಹುಬ್ಬಳ್ಳಿ ಪಟ್ಟಣ ದಾಟಿ ಎಲ್ಲಿ ಹೋಗಬಾರದೆಂದು ದಿನಕ್ಕೆ 3 ಬಾರಿ ಹಾಜರಿ ಹಾಕಬೇಕೆಂದು ಹುಬ್ಬಳ್ಳಿ ಕೌನ್ಸಿಲ್ ಸೂಚಿಸಿದ್ದರು. ಪೊಲೀಸ್ ನಿಗಾ ವಹಿಸಿದ್ದರು. ಈ ಸಂದರ್ಭದಲ್ಲಿ ತಮ್ಮಾಜಿ ಅವರ ತಂದೆ ಕೋಸಾಜಿ ತಾಳಿಕೋಟೆಯಲ್ಲಿ ಮೃತರಾಗುತ್ತಾರೆ. ತಂದೆಯ ಅಂತ್ಯಕ್ರಿಯೆಗೆ ಹೋಗಲು ಅನುಮತಿ ಕೋರಿ ಕಲೆಕ್ಟರ್ ಅವರಲ್ಲಿ ಕೋರಿದಾಗ ಕಲೆಕ್ಟರ್ ಅವಕಾಶ ನೀಡುತ್ತೇವೆ, ಸ್ವಾತಂತ್ರ್ಯ ಹೋರಾಟದಲ್ಲಿ ಭಾಗವಹಿಸಬಾರದೆಂದು ಷರತ್ತು ವಿಧಿಸುತ್ತಾರೆ. ನಮ್ಮ ಪ್ರಾಣ ಹೋದರೂ ಸತ್ಯಾಗ್ರಹ ಸ್ವಾತಂತ್ರ್ಯ ಬಿಡುವುದಿಲ್ಲವೆಂದು 13ನೇ ಹಾಜರಿ ಮುರಿದು ತಾಳಿಕೋಟೆಯಲ್ಲಿ ತಂದೆಯ ಅಂತ್ಯಕ್ರಿಯೆಯಲ್ಲಿ ಪಾಲ್ಗೊಂಡರು.
ಈ ವೇಳೆ ಪೊಲೀಸರು ಉಪಸ್ಥಿತರಿದ್ದು ತಮ್ಮಾಜಿ ಬಂಧುಗಳು ಪೊಲೀಸರ ಮುಂದೆ ಕ್ಷಮೆ ಕೇಳುವಂತೆ ಒತ್ತಾಯಿಸಿದರು. ಕ್ಷಮೆ ಕೇಳದ ತಮ್ಮಾಜಿ ಅವರಿಗೆ 1 ವರ್ಷ ಜೈಲು ಶಿಕ್ಷೆಯನ್ನ ಬೆಳಗಾವಿ ಹಿಂಡಲಗಾ ಜೈಲಿನಲ್ಲಿ ಅನುಭವಿಸಬೇಕಾಯಿತು. 1944ರಲ್ಲಿ ಸ್ವತಂತ್ರ ಭಾರತ ಘೋಷಣೆ ಮಾಡಿದ್ದಕ್ಕಾಗಿ 2 ವರ್ಷ ಜೈಲು ಶಿಕ್ಷೆಯನ್ನ ಯರೋಡಾ ಇಸಾಪುರ ಜೈಲಿನಲ್ಲಿ ಕಳೆದರು. ಸ್ವಾತಂತ್ರ್ಯ ನಂತರದಲ್ಲಿ ತಮ್ಮಾಜಿ ಅವರು ಮುದ್ದೇಬಿಹಾಳ ಪಟ್ಟಣದಲ್ಲಿ ನೆಲೆಗೊಂಡರು. ತಮ್ಮಾಜಪ್ಪನವರಿಗೆ ಎಸ್ ನಿಜಲಿಂಗಪ್ಪನವರು ತುಂಬಾ ಆಪ್ತರಾಗಿದ್ದರು ಮತ್ತು ಅವರು ಅನೇಕ ಬಾರಿ ಮುದ್ದೇಬಿಹಾಳ್ ಪಟ್ಟಣದ ಅವರ ಮನೆಗೆ ಬಂದು ಹೋಗಿದ್ದಾರೆ. ಅದೇ ರೀತಿ ತಮ್ಮಾಜಪ್ಪನವರು ದೇಶದ ಮೊದಲ ಪ್ರಧಾನಮಂತ್ರಿ ಜವಾಹರ್ಲಾಲ್ ನೆಹರು, ಲಾಲ್ ಬಹದ್ದೂರ್ ಶಾಸ್ತ್ರಿ, ಇಂದಿರಾ ಗಾಂಧಿ, ಬಿಡಿ ಜತ್ತಿ, ಮೊರಾರ್ಜಿ ದೇಸಾಯಿ, ವೀರೇಂದ್ರ ಪಾಟೀಲ್, ಮಾಜಿ ಪ್ರಧಾನಿ ಚಂದ್ರಶೇಖರ್ ಸೇರಿದಂತೆ ಅನೇಕ ದಿಗ್ಗಜ ಸ್ವಾತಂತ್ರ್ಯ ಹೋರಾಟಗಾರರೊಂದಿಗೆ ನಿಕಟ ಸಂಪರ್ಕವನ್ನು ಹೊಂದಿದ್ದರು. ಸ್ವಾತಂತ್ರ್ಯ ಯೋಧರ ಮಾಶಾಸನ ಪಡೆಯುತ್ತಿದ್ದ ತಮ್ಮಾಜಪ್ಪನವರಿಗೆ ಕೇಂದ್ರ ಸರ್ಕಾರ 22 ಎಕರೆ ಹೊಲವನ್ನ ನೀಡಿದೆ ಎಂದು ಅವರ ಪುತ್ರ ಕುಬೇರ್ ಹೇಳುತ್ತಾರೆ. ತಮ್ಮಾಜಪ್ಪ ಮಿರಜ್ಕರ್ ಅವರಿಗೆ 1965ರಲ್ಲಿ ಕೇಂದ್ರ ಸರ್ಕಾರ ಸ್ವಾತಂತ್ರ್ಯ ಹೋರಾಟಗಾರರೆಂದು ತಾಮ್ರಪತ್ರ ನೀಡಿದೆ ಮತ್ತು ಅವರಿಗೆ 1968ರಲ್ಲಿ ರಾಜ್ಯ ಸರ್ಕಾರ ಸಾರ್ವಜನಿಕ ಸೇವಾ ಪ್ರಶಸ್ತಿ ನೀಡಿದೆ. ಮುದ್ದೇಬಿಹಾಳ ಖಾದಿ ಗ್ರಾಮೋದ್ಯೋಗ ಸದಸ್ಯರಾಗಿ, ಡಿಸಿಸಿ ಬ್ಯಾಂಕಿನ ಅಧ್ಯಕ್ಷರಾಗಿ ಇವರು ಸೇವೆಯನ್ನ ಸಲ್ಲಿಸಿದ್ದರು. ದ್ವಿತೀಯ ಪಿಯುಸಿ ಓದುತ್ತಿರುವ ಮೊಮ್ಮಗಳು ತೇಜಸ್ವಿನಿಗೆ ತಮ್ಮ ಅಜ್ಜ ಸ್ವಾತಂತ್ರ್ಯ ಹೋರಾಟಗಾರರು ಎಂಬ ಅಭಿಮಾನವನ್ನ ಹೊಂದಿದ್ದಾಳೆ. ಭಾರತ ದೇಶ ಬ್ರಿಟಿಷ್ ರಾಜಬಂಧನ ಕಳಚಲು ಅನೇಕ ಹೋರಾಟ ಮಾಡಿ ಜೈಲು ಶಿಕ್ಷೆ ಅನುಭವಿಸಿ ಸ್ವಾತಂತ್ರ್ಯ ಭಾರತವನ್ನು ಕಂಡು ಸಂಭ್ರಮಿಸಿದ ತಮ್ಮಾಜಪ್ಪನವರು 3-2-1984ರಂದು ಅಸ್ತಂಗತರಾದರು.